News18 ಡಿಜಿಟಲ್ಗೆ ಸ್ವಾಗತ. ನಾನು ಶಿವರಾಮ ಸುಂಡಿ. ಈ ದರೋಡೆ ಪ್ರಕರಣದ ಸೂತ್ರಧಾರಿ ಒಬ್ಬ, ಪಾತ್ರಧಾರಿಗಳು ಮಾತ್ರ ಹಲವು ಮಂದಿ. ಸೂತ್ರಧಾರಿ ಎಸ್ಕೇಪ್ ಆಗಿದ್ದಾನೆ, ಪಾತ್ರಧಾರಿಗಳು ಮಾತ್ರ ಸಿಕ್ಕಿಬಿದ್ದಿದ್ದಾರೆ. ಮತ್ತು ದರೋಡೆ ನಡೆದಿದ್ದು ಮಾತ್ರ 3 ಕೋಟಿ 20 ಲಕ್ಷ ಮೌಲ್ಯದ ಚಿನ್ನಾಭರಣ, ಆದರೆ ಸಿಕ್ಕಿದ್ದು ಮಾತ್ರ ಅತ್ಯಲ್ಪ. ಏನು ಈ ಪ್ರಕರಣ ಅಂತೀರಾ? ಅದನ್ನು ಮುಂದೆ ನಾನು ವಿವರಿಸ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ನೀವು News18 Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತೀನಿ. ಜೊತೆಗೆ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ನ ಒಂದು ಪೇಜ್ನ ಫಾಲೋ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತೀನಿ. ಇಲ್ಲೇನು ತಮ್ಗೆ ಗೊತ್ತೇ ಇರ್ಬೋದು, ಏನು ಹುಬ್ಬಳ್ಳಿಯ ಏನು ಚೆನ್ನಮ್ಮ ವೃತ್ತದಲ್ಲಿರುವಂತಹ ಏನು ನೀಲಿಜನ್ ರಸ್ತೆ ಇದೆ, ಅಲ್ಲಿ ಒಂದು ದರೋಡೆ ಪ್ರಕರಣ ನಡೆದಿತ್ತು. ಹಾಡ ಹಗಲೇ ಈ ಒಂದು ದರೋಡೆ ಕೃತ್ಯ ನಡೆದಿತ್ತು. ಅದು ಇಡೀ ಅಧಿಕಾರಿಗಳ ಸೋಗಿನಲ್ಲಿ ಬಂದಂತಹ 5-6 ಜನರ ಗುಂಪು ಒಂದೇನು ಚಿನ್ನ, ಕೇರಳ ಮೂಲದ ಚಿನ್ನದ ವ್ಯಾಪಾರಿನ ಅಡ್ಡಗಟ್ಟಿ ಒಂದೇನು ದರೋಡೆ ಮಾಡುವಂತಹ ಕೆಲಸವನ್ನು ಮಾಡಿತ್ತು. ಅದು ಸಹ ಏನು ಸಂಜೆ ಹೊತ್ತು ಏನು ಈ 3-3:30 ಸಮಯದಲ್ಲಿ ಈ ರೀತಿಯ ಒಂದು ಕೃತ್ಯ ನವೆಂಬರ್ 19ರಂದು ಈ ಒಂದು ಘಟನೆ ನಡೆದಿತ್ತು. ಉಪನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿತ್ತು. ಏನು ಸುದೀನ್ ಅನ್ನೋ ಒಬ್ಬ ಕೇರಳ ಮೂಲದ ವ್ಯಾಪಾರಿ ತನ್ನ ಸಹಚರ ಏನು ತನ್ನ ಅಸೋಸಿಯೇಟ್ ವಿವೇಕ್ ಅನ್ನೋವನ ಜೊತೆ ಇಲ್ಲಿ ಹುಬ್ಬಳ್ಳಿಗೆ ಬಂದ್ಬಿಟ್ಟು ಇಲ್ಲಿ ಒಂದು ಏನು ಸಬರ್ಬನ್ ಏನು ಉಪನಗರ ಬಸ್ ನಿಲ್ದಾಣದ ಎದುರಿಗಿನ ಒಂದು ಲಾಡ್ಜ್ ಒಂದರಲ್ಲಿ ತಂಗ್ತಾನೆ. ಅಲ್ಲಿಂದ ಏನು ಒಂದು ಚಿನ್ನ ಏನು ಆಭರಣಗಳು ಮಾಡಿಸ್ಕೊಂಡ್ಬಂದಿರ್ತಾನೆ. ಅದನ್ನು ಧಾರವಾಡ ಇರ್ಬೋದು, ಗೋಕಾಕ್ ಇರ್ಬೋದು, ಮತ್ತೇನು ಬೆಳಗಾವಿ ಮೊದಲಾದ ಕಡೆ ಅಲ್ಲಿ ಹೋಗಿ ಕೊಟ್ಟು ವಾಪಸ್ ಬಂದಂಥ ಸಂದರ್ಭದಲ್ಲಿ ಏನು ಬಸ್ನಿಂದ ಇಳಿದಂತಹ ವ್ಯಕ್ತಿಗಳನ್ನ ಅಡ್ಡಗಟ್ಟಿ, ಈ ಚಿನ್ನದ ವ್ಯಾಪಾರನ ಅಡ್ಡಗಟ್ಟಿ ಏನಂದರೆ ಆ ಒಂದು ಇಡೀ ಅಧಿಕಾರಿಗಳ ಸೋಗಿನಲ್ಲಿ ಅವ್ರನ್ನ ವೆಹಿಕಲ್ ಹತ್ಸ್ಕೊಂಡು ಹೋಗಿ ಅವರ ಬಳಿ ಇದ್ದಂತಹ ಸುಮಾರು 3 kg ಚಿನ್ನಾಭರಣ, ಅಂದರೆ 3 ಕೋಟಿ 20 ಲಕ್ಷ ರೂಪಾಯಿ ಮೌಲ್ಯದ ಒಂದು ಚಿನ್ನಾಭರಣವನ್ನು ಮತ್ತು 2 ಲಕ್ಷ ರೂಪಾಯಿ ನಗದನ್ನು ದೋಚಿ ಎಸ್ಕೇಪ್ ಆಗಿದ್ದರು. ಅವರಿಬ್ಬರನ್ನೂ ಸಹ ಒಬ್ಬರನ್ನ ಕಿತ್ತೂರು ಬಳಿ ಮತ್ತೊಬ್ಬರನ್ನ MK Hubballi ಬಳಿ ಬಿಟ್ಟು ಈ ಒಂದು ದುಷ್ಕರ್ಮಿಗಳು ಪರಾರಿಯಾಗಿದ್ದರು. ಆ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡಂತಹ ಉಪನಗರ ಠಾಣೆ ಪೊಲೀಸರು ಅದನ್ನು CCB ಒಂದು ಬ್ರಾಂಚ್ಗೆ ವರ್ಗಾವಣೆ ಮಾಡುವಂಥ ಕೆಲಸ ಮಾಡಿದರು. CCB ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಅವರ ಆರೋಪಿಗಳ ಬೆನ್ನು ಬಿದ್ದಿದ್ರು. ಈಗೇನೋ ಅವರ ಏನು ಫಾಲೋ ಮಾಡ್ಕೊಂಡು ಹೋಗಿ ಹೋಗಿ ಅವರ ಟ್ರೇಸ್ ಮಾಡಿ ಕೊನೆಗೂ ಸಹ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ 4 ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಒಂದು ರೀತಿಯಲ್ಲಿ ಇದು ಒಂಥರ ಸಿನಿಮಿಯ ಚೇಜ್ ಅನ್ನೋ ರೀತಿಯಲ್ಲೇ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಪ್ರಕರಣ ನಡೆದು ಏನು 19ಕ್ಕೆ ಪ್ರಕರಣ ನಡೀತೆ, ಆದರೆ 22ಕ್ಕೆ ಒಂದು ಅವರು ದೂರು ಕೊಡ್ತಾರೆ. ಆ ದೂರು ಕೊಟ್ಟ ನಂತರ ಪೊಲೀಸರು ಸಹ ಏನು ಒಂದಷ್ಟು ಕಾರ್ಯಪ್ರವೃತ್ತರಾಗಿ ಆರೋಪಿಗಳಿಗೆ ಬಲೆ ಬೀಸ್ತಾರೆ. ಆದರೆ ಅಷ್ಟರೊಳಗಾಗಿಯೇ ಆರೋಪಿಗಳು ಅಲ್ಲಿಂದ ಎಸ್ಕೇಪ್ ಆಗಿ ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿಂದ ಬೇರೆ ಬೇರೆ ರಾಜ್ಯಗಳ ಸುತ್ತಕೊಂಡು ಎಲ್ಲೆಲ್ಲೋ ಹೋಗಿ ಇನ್ನೇನು ಮತ್ತೊಂದು ರಾಜ್ಯಕ್ಕೆ ಒಂದು ಹೋಗುವಂಥ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಗೋರಖ್ಪುರ್ನಲ್ಲಿ ಈ ಒಂದು ಆರೋಪಿಗಳನ್ನ ಬಂಧಿಸಲಾಗಿದೆ. ಅಲ್ಲೂ ಸಹ ಒಂದು ಹೈಡ್ರಾಮಾ ಮಾಡ್ತಾರೆ ಈ ಒಂದು ಕಳ್ಳರು. ಏನು ತಾವು ಏನು ಚಿನ್ನಾಭರಣ ತಮ್ಮ ಬಳಿ ಇದ್ದಂತಹ ಚಿನ್ನಾಭರಣನ ದೋಚಲಿಕ್ಕೆ ಬಂದಿದ್ದಾರೆ ಕಳ್ಳರು ಇವರು ಅಂತೇಳಿ ಪೊಲೀಸರನ್ನೇ ಕಳ್ಳರಂತ ಬಿಂಬಿಸಿ ಅಲ್ಲಿಂದ ಎಸ್ಕೇಪ್ ಆಗುವಂತಹ ಪ್ರಯತ್ನಕ್ಕೆ ಆ ಒಂದು ದರೋಡೆಕೋರರ ಗ್ಯಾಂಗ್ ಟ್ರೈ ಮಾಡುತ್ತೆ. ಆದರೆ ಪೊಲೀಸರು ಏನು CCB ಪೊಲೀಸರ ಚಾಣಾಕ್ಷತೆಯಿಂದಾಗಿ ನಾಲ್ವರು ಆರೋಪಿಗಳನ್ನ ಕೊನೆಗೂ ಸಹ ಬಂಧಿಸಿದ್ದಾರೆ. ಒಬ್ಬ ಆರೋಪಿ ಗುಜರಾತ್ ಮೂಲದವನಾದರೆ ಇನ್ನು ಮೂರು ಆರೋಪಿಗಳು ಮಹಾರಾಷ್ಟ್ರದ ಮುಂಬೈ ಮೂಲದವರಾಗಿದ್ದಾರೆ. ಇವರೇನು ಇದರ ಸೂತ್ರಧಾರ ಅಂದರೆ ಅವರು ಸೋಲಾಪುರ, ಮಹಾರಾಷ್ಟ್ರದ ಸೋಲಾಪುರದವನೇ ಆಗಿದ್ದಾನೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಅಂದರೆ ಇವರು ಏನು ಈ ಸೂತ್ರಧಾರ ಇದ್ದಾನೆ, ಅವನು ಏನು ಆಂಧ್ರ ಪ್ರದೇಶ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಇದೇ ರೀತಿಯ ಒಂದು ಕೃತ್ಯಗಳನ್ನ ಎಸಗ್ತಾ ಇದ್ದಾನೆ. ಅಂದರೆ ಆ ಒಂದು ಮೋಡ್ ಆಫ್ ಆಪರೇಷನ್ ಅಂತಂದರೆ ಆ ಒಂದು ಏನು ಕಾರ್ಯಾಚರಣೆ ಯಾವ ರೀತಿ ಅಂದರೆ ಏನು ಅವನು ಎಲ್ಲೂ ಸಹ ಡೈರೆಕ್ಟ್ ಒಂದು ಕಳ್ಳತನ ಕೃತ್ಯ ಕೇಳಿಯಲ್ಲ, ಅಲ್ಲೊಂದು ಟೀಮನ್ನು ರಚನೆ ಮಾಡಿಬಿಟ್ಟು ಅವರಿಗೆ ಒಂದು ಸಬ್ ಕಾಂಟ್ರಾಕ್ಟ್ ಅನ್ನೋ ರೀತಿಯಲ್ಲಿ ಅವರಿಗೆ ಒಂದು ಟಾಸ್ಕ್ ಕೊಡ್ತಾನೆ. ಈ ಒಂದು ಕಳ್ಳತನ ಕೃತ್ಯ ಒಂದು ಪ್ಲಾನ್ ಅಂದರೆ ಒಂಥರ ನೀಲಿ ನಕ್ಷೆ ಹಾಕಿ ಕೊಟ್ಬಿಟ್ಟು ಅವರಿಗೆ ಆ ಒಂದು ಎಕ್ಸಿಬಿಷನ್ಗೆ ಮಾತ್ರ ಬೇರೆ ತಂಡ ನಿಯೋಜನೆ ಮಾಡ್ತಾನೆ. ಅವರು ಏನು ಈಗೇನು ಈ ಕೃತ್ಯದಲ್ಲೂ ಸಹ ಏನು ಅದೇ ಥರ ಒಂದು ಪ್ಲಾನ್ ಮಾಡಿಕೊಟ್ಟು ಐದಾರು ಜನರ ತಂಡನ ಅವನು ಕಳಿಸ್ಕೊಡ್ತಾನೆ. ಅವರು ಸಹ ಏನಂದರೆ ED ಅಧಿಕಾರಿಗಳು ಅಂದರೆ ಮೊದಲು ಅವರು ಏನು ಈಗೇನು ಚಿನ್ನದ ವ್ಯಾಪಾರಿ ಇದ್ದಾನೆ ಸುದೀನ್, ಅವನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಅವನು ಎಲ್ಲೆಲ್ಲಿ ಚಿನ್ನಾಭರಣ ಸಪ್ಲೈ ಮಾಡ್ತಾನೆ, ಏನೇನು ಮಾಡ್ತಾನೆ ಅದೆಲ್ಲವನ್ನೂ ವಾಚ್ ಮಾಡಿ ಕೊನೆಗೆ ಅವನ ಹತ್ರ ಚಿನ್ನ ಎಷ್ಟಿದೆ ಎಲ್ಲವನ್ನೂ ಸಹ ಪರಿಶೀಲನೆ ಮಾಡಿದ ನಂತರ ಏಕಾಏಕಿ ಅಡ್ಡಗಟ್ಟಿ ಅವನ ಬಳಿ ಇದ್ದಂತಹ ಚಿನ್ನನ ದರೋಡೆ ಮಾಡ್ತಾರೆ. ವಿಚಿತ್ರ ಅಂದರೆ ಆ ಎಷ್ಟು ಚಿನ್ನಾಭರಣ ಏನು ಲೂಟಿ ಮಾಡ್ತಾರೆ ಅದು ಯಾವುದನ್ನು ಸಹ ಅವ್ರು ಪರಿಶೀಲನೆ ಮಾಡಲ್ಲ. ಅಂದರೆ ಇದರಲ್ಲಿ ಎಷ್ಟು ಚಿನ್ನ ಇದೆ ಏನನ್ನೂ ಸಹ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಹೋಗಲ್ಲ. ನೇರವಾಗಿ ಏನು ಕಳುವು ಮಾಡಿರ್ತಾರೆ ಅದನ್ನು ಸೂತ್ರಧಾರಿ ಕೈಗೆ ಕೊಡ್ತಾರೆ. ಅವನು ಅದರಲ್ಲಿದ್ದಂತಹ ಒಂದು ಸುಮಾರು ಒಂದು 10 ಲಕ್ಷ ರೂಪಾಯಿ ಮೌಲ್ಯದಷ್ಟು ಒಡವೆಗಳನ್ನ ಇವ್ರ ಕೈ ಕೊಡ್ತಾನೆ. ಕೊಟ್ಬಿಟ್ಟು ಏನಂದರೆ ಇದನ್ನು ತೆಗೆದುಕೊಂಡು ಹೋಗಿ ನೀವು ಎಸ್ಕೇಪ್ ಆಗ್ರಿ, ಅಬ್ಸ್ಕೊಂಡು ಆಗ್ರಿ, ಬೇರೆ ಬೇರೆ ರಾಜ್ಯಗಳಿಗೆ ಒಂದು ಟ್ರಾವೆಲ್ ಮಾಡ್ತಾ ಹೋಗ್ರಿ, ಯಾವುದೇ ಕಾರಣಕ್ಕೂ ಮೊಬೈಲ್ ಬಳಸಬೇಡ್ರಿ ಅಂತೇಳಿ ಒಂದು ಕಿವಿ ಮಾತನ್ನು ಹೇಳಿ ಕಳಿಸ್ತಾನೆ. ಆದರೆ ಒಂದು ತಪ್ಪು ಈ ಕಳ್ಳರು ಮಾಡಿದ್ದೇನೆಂದರೆ ಇಬ್ಬರು ಆ ಥರ ಮೊಬೈಲ್ ಇರುತ್ತೆ, ಆ ಒಂದು ಮೊಬೈಲ್ ಬಳಕೆ ಮಾಡಿದ್ರಿಂದಾಗಿ ಕೊನೆಗೂ ಸಹ ಅವರು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲೆಲ್ಲಿ ಬರ್ತಾ ಇದ್ದಾರೆ ಅನ್ನೋದು ಮಾಹಿತಿಯನ್ನು ಪಡ್ಕೊಂಡಂತಹ ಪೊಲೀಸರು ಕೊನೆಗೂ ಸಹ ಆ ಆರೋಪಿಗಳ ಬಲೆ ಕೆಡುತ್ತಾರೆ. ಮತ್ತು ಏನು ಅವರ ಏನು ಆರೋಪಿಗಳ ಕಡೆಯಿಂದ 56.26 ಗ್ರಾಮ್ ಚಿನ್ನಾಭರಣ ಅಂದರೆ ಸುಮಾರು ಒಂದು 6 ಲಕ್ಷ ಒಂದು 6.5 ಲಕ್ಷದಷ್ಟು ಮೌಲ್ಯದ ಒಂದು ಚಿನ್ನಾಭರಣನ ಮತ್ತು 60,000 ರೂಪಾಯಿ ಮೌಲ್ಯದ 60,000 ರೂಪಾಯಿ ನಗದನ್ನು ಈ ಒಂದು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮತ್ತು ಏನು ನಾಲ್ವರು ಆರೋಪಿಗಳನ್ನ ಈಗ ಏನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಮತ್ತು ಕಸ್ಟಡಿಗೆ ತೆಗೆದುಕೊಳ್ಳುವ ಮೂಲಕ ಅವ್ರನ್ನ ವಿಚಾರಣೆ ಮಾಡಿದರೆ ಹೆಚ್ಚಿನ ಮಾಹಿತಿ ಲಭ್ಯವಾಗಲಿದೆ ಅಂತೇಳಿ ಈಗ ಕಸ್ಟಡಿ ತೆಗೆದುಕೊಳ್ಳಲಿಕ್ಕೆ ಮುಂದಾಗಿದೆ ಅಂತೇಳಿ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಹೇಳಿದ್ದಾರೆ.
ಇದೇ ತಿಂಗಳು 19ನೇ ತಾರೀಕು ಕೇರಳ ಮೂಲದ ಒಬ್ಬ ಚಿನ್ನಾಭರಣ ವ್ಯಾಪಾರಿ ಏನಿದ್ದಾನೆ, ಅವನು ತನ್ನ ಹತ್ರ ಇದ್ದಂಥ ಚಿನ್ನಾಭರಣಗಳನ್ನು ಬೆಳಗಾವಿ ಜಿಲ್ಲೆಯ ಕೆಲವು ಜ್ಯುವೆಲರಿ ಶಾಪ್ಗಳಿಗೆ ಕೊಟ್ಟು ನಮ್ಮ ಓಲ್ಡ್ ಬಸ್ ಸ್ಟ್ಯಾಂಡ್ ಹತ್ರದಲ್ಲಿರುವಂಥ ರೇಣುಕಾ ಹೋಟ್ಲಲ್ಲಿ ಉಳಿದು next day morning Ayodhya hotel ಹತ್ರ ಬರುವಂಥ ಸಂದರ್ಭದಲ್ಲಿ ಏಕಾಏಕಿ ಒಂದು ಎರ್ಟಿಗಾ ಗಾಡೀಲಿ ಬಂದಂಥ ಜನ, ED officials ಇದ್ದಾರೆ, ಇದ್ದೀವಿ ನಾವು ಅಂತಂದು ಅವನ್ನ ಇಂಪರ್ಸನೇಟ್ ಮಾಡಿ ಅವನ ಹತ್ರ ಇದ್ದಂಥ ಅವನ್ನ ಗಾಡೀಲಿ ಕುಂಡ್ರಿಸ್ಕೊಂಡು ನಂತರ ಅವನ ಹತ್ರ ಇದ್ದಿದ್ದು ಜ್ಯುವೆಲರಿ ಏನಿತ್ತು ಅದನ್ನು ವೆರಿಫಿಕೇಷನ್ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಅಲ್ಲಿ ಔಟ್ಸ್ಕರ್ಟ್ಸಲ್ಲಿ ತೊಗೊಂಡೋಗಿ ಇಳಿಸಿದಂಥ ಒಂದು ಪ್ರಕರಣ ನಡೆದಿತ್ತು. ಇದಾದಮೇಲೆ ಒಂದು 3-4 ತಂಡಗಳು ನಮ್ಮ ಅಧಿಕಾರಿ ಸಿಬ್ಬಂದಿಗಳದ್ದು ಮಾಡಿ ನಾವು ಪತ್ತೆ ಮಾಡೋ ಪ್ರಯತ್ನ ಮಾಡಿದ್ವಿ. ಅದರ ಫಲವಾಗಿ ಒಟ್ಟು 4 ಜನ ಆರೋಪಿಗಳನ್ನು ಉತ್ತರ ಪ್ರದೇಶದ ಗೋರಖ್ಪುರ್ ಪಟ್ಟಣದಲ್ಲಿ ಅರೆಸ್ಟ್ ಮಾಡಿದ್ವಿ. ಅವರ ಹೆಸರುಗಳು ಅಂಕುಶ್, ಚಂದ್ರಶೇಖರ್, ಜಿಗ್ನೇಶ್ ಮತ್ತು ವಿಲಾಸ್ ಅಂತಿದೆ. ಇದರಲ್ಲಿ ಜಿಗ್ನೇಶ್ ಅನ್ನೋಂಥವನು ಗುಜರಾತು ಮತ್ತು ಉಳಿದಂಥವ್ರು ಮಹಾರಾಷ್ಟ್ರ ಸೇರಿದಂಥವ್ರು. ಇದೊಂದು ಸೊಲ್ಲಾಪುರ ಮಹಾರಾಷ್ಟ್ರ ಮೂಲದ ಅಲ್ಲಿ ಸುತ್ತಮುತ್ತ ವಾಸ ಮಾಡುವಂಥ ಒಂದು ಆರ್ಗನೈಸ್ಡ್ ಗ್ಯಾಂಗ್ ಇದು. ಈ ಗ್ಯಾಂಗಲ್ಲಿ ಭಾಳಷ್ಟು ಜನ ಮೆಂಬರ್ಸ್ ಇದ್ದಾರೆ ಮತ್ತು ಬೇರೆ ಬೇರೆ ಆಂಧ್ರ ಪ್ರದೇಶ ಸೇರಿದಂತೆ ಬೇರೆ ಬೇರೆ ಕಡೆ ಇವರು ಅಫೆನ್ಸಸ್ ಮಾಡಿರುವಂಥದ್ದು ಕಂಡು ಬಂದಿದೆ. ಇವರು ಈ ಒಂದು ಸದ್ಯದ ಡಿಸ್ಕ್ಲೋಷರ್ ಪ್ರಕಾರ ಇವರನ್ನು ಇನ್ನೊಂದು ಕೋರ್ ಟೀಮ್ ಏನಿದೆ ಅವರು ಉಪಯೋಗಿಸ್ಕೊಂಡು ಈ ಒಂದು ಅಫೆನ್ಸ್ ಮಾಡಿದ್ದಾರೆ ಅನ್ನೋಂಥ ತಿಳಿದು ಬಂದಿದೆ. ಈಗ ಸದ್ಯ ಇವ್ರ ಕಡೆಯಿಂದ 6,60,000 ರೂಪಾಯಿ ಮೌಲ್ಯದ ಚಿನ್ನಾಭರಣ, ಹಣ ಮತ್ತು ಸುಮಾರು 7 ಮೊಬೈಲ್ಗಳನ್ನು ನಾವು ವಶಪಡಿಸ್ಕೊಂಡಿದ್ದೇವೆ. ಇನ್ನು ಭಾಳ ದೊಡ್ಡ ಮೊತ್ತದ ಗೋಲ್ಡ್ ಇದರಲ್ಲಿ ಕಳೆದು ಹೋಗಿರುವಂಥದ್ದು. ಅದರ ಹಿನ್ನೆಲೆಯಲ್ಲಿ ಇನ್ನು ನಮ್ಮ ತಂಡಗಳೇನಿದ್ದಾವೆ ಅವು ಕಾರ್ಯಾಚರಣೆ ಮಾಡ್ತಾ ಇದ್ದಾವೆ.
ಒಟ್ಟಾರೆ ಏನು ಸಾಕಷ್ಟು ಭೀತಿ ಸೃಷ್ಟಿಸಿತ್ತು ಮತ್ತು ಹಾಡಹಗಲೇ ಒಂದು ದರೋಡೆ ನಡೆದಿತ್ತು. ಅದು ಏನು 3 ಕೋಟಿ 20 ಲಕ್ಷ ರೂಪಾಯಿ ಮೌಲ್ಯದಷ್ಟು ಚಿನ್ನಾಭರಣ ಲೂಟಿಯಾಗಿತ್ತು. ಈಗ ಒಂದು ಏನು ಒಂದು ಕಡೆ ಒಂದು ಖುಷಿ ಸಂಗತಿ ಏನಂದರೆ, ಸಿನಿಮಾ ರೀತಿಯಲ್ಲಿ ನಾಲ್ವರು ಆರೋಪಿಗಳು ಬಂಧಿಸಿದ್ದಾರೆ ಪೊಲೀಸರು ಅನ್ನೋದು ಒಂದು ಖುಷಿ ಸಂಗತಿ. ಆದರೆ ಅವರೇನು ರಿಕವರಿ ಮಾಡಿದ್ದಾರೆ, ರಿಕವರಿ ತೀರಾ ಕಡಿಮೆ. ಅದರಲ್ಲೂ ಏನು ಬರೀ 56.26 ಗ್ರಾಮ್ ಅಂದರೆ 1 kg ಚಿನ್ನಾಭರಣದಲ್ಲಿ ಏನು 56.26 ಗ್ರಾಮ್ ಅಂದರೆ ಯಾವುದಕ್ಕೂ ಅದು ಏನು ದೊಡ್ಡ ಮೊತ್ತನೇ ಮೌಲ್ಯನೇ ಅಲ್ಲ ಅನ್ನೋ ಒಂದು ಅಭಿಪ್ರಾಯ ಸಾರ್ವಜನಿಕರದಾಗಿದೆ. ಒಟ್ಟಾರೆ ಏನೇ ಆಗಲಿ ಪೊಲೀಸರ ಕಾರ್ಯಕ್ಕೆ ಒಂದಷ್ಟು ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕಾಗುತ್ತೆ. ಏನು ಅದು ನಾರ್ತ್ ಇಂಡಿಯಾದಲ್ಲಿ ಹೋಗ್ಬಿಟ್ಟು ಅದು ಅವ್ರನ್ನ ಚೇಸ್ ಮಾಡಿ ಹಿಡಿದು ವಶ ಏನು ಮತ್ತು ಹುಬ್ಬಳ್ಳಿ ಕರೆತಂದಿದ್ದಾರೆ. ಜೊತೆಗೆ ಏನು ಈ ಪ್ರಮುಖ ಆರೋಪಿ ಏನು ಸೂತ್ರಧಾರಿ ಅಂತ ಹೇಳ್ತಾ ಇದ್ವಿ, ಅವನು ಏನು ನೇಪಾಳದಲ್ಲಿ ತಲೆಮರೆಸ್ಕೊಂಡಿದ್ದಾನೆ ಅನ್ನೋ ಒಂದು ಮಾಹಿತಿ ಸಹ ಲಭ್ಯವಾಗಿದೆ. ಹಾಗಾಗಿ ಪೊಲೀಸರು ಸಹ ಅವನ ಬಂಧನಕ್ಕೆ ಜಾಲ ಬೀಸಿದ್ದಾರೆ. ಕೇವಲ ಸೂತ್ರಧಾರಿ ಒಂದಲ್ಲ, ಬಹಳಷ್ಟು ಜನ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಯಾಕಂದರೆ ಇಲ್ಲಿ ಬಂದವರೇ 5-6 ಜನ ಅಂದಾಗ ಸಿಕ್ಕವರು ಬರೀ 4 ಜನ. ಹಾಗಾಗಿ ಅವರ ಬಂಧನಕ್ಕೂ ಸಹ ಜಾಲ ಬೀಸಲಾಗಿದೆ. ಒಟ್ಟಾರೆ ಏನು ಏನು ಒಂದು ಸಿನಿಮಾ ರೀತಿಯಲ್ಲಿ ದರೋಡೆ ಪ್ರಕರಣ ನಡೆಯಿತು ಹುಬ್ಬಳ್ಳಿಯಲ್ಲಿ ಹಾಡಾಗಲೇ. ಆ ಒಂದು ಪ್ರಕರಣದ ಒಂದಷ್ಟು ಭಾಗಶಃ ಒಂದಷ್ಟು ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮುಂದಿನೂ ಸಹ ಅವರು ಒಂದು ಏನು ಉಳಿದ ಆರೋಪಿಗಳ ಬಂಧನಕ್ಕೆ ಸಹ ಜಾಲ ಬೀಸಿದ್ದಾರೆ. ಅದರಲ್ಲೂ ಸಹ ಯಶಸ್ಸು ಕಾಣಲಿ ಅಂತೇಳಿ ನಾವು ಸಹ ವಿಶ್ ಮಾಡೋಣ. Shivarama Sundi, News 18 Hubballi.